ಒಂದು ಸಣ್ಣ ಬೀಜಕ್ಕೆ ಒಂದು ದೊಡ್ಡ ಮರನೇ ಸೃಷ್ಟಿ ಮಾಡುವಂಥ ಶಕ್ತಿ ಇದೆ ಅಂದರೆ ನೋ ಡೌಟ್ ನಮ್ಮ ನಿಮ್ಮ ಹೆಲ್ತನ್ನು ಕೂಡ ಇಂಪ್ರೂವ್ ಮಾಡುವಂಥ ಶಕ್ತಿ ಇದೆ. ಈ ಮಿಕ್ಸ್ಡ್ ಸೀಡ್ಸನ್ನು ಜಸ್ಟ್ ಅರವತ್ತು ದಿನ ಅಂದರೆ ಸಿಕ್ಸ್ಟಿ ಡೇಸ್ ನೀವು ಒಂದು ದಿನನೂ ಬಿಡದೆ ರೆಗ್ಯುಲರ್ ಆಗಿ ತಗೊಳ್ಳೋದ್ರಿಂದ ನಿಮ್ಮ ಹೆಲ್ತು ಮತ್ತು ಸ್ಕಿನ್ನಲ್ಲಿ ಇಂಪ್ರೂವ್ಮೆಂಟ್ ಕಾಣೋದಲ್ದೇ ನಿಮ್ಮ ಹೇರಲ್ಲಿ ಕೂಡ ಇಂಪ್ರೂವ್ಮೆಂಟ್ ಕಾಣ್ಬೋದು. ಒಳ್ಳೆ ಹೇರ್ ಗ್ರೋತ್ ಆಗೋದ್ರ ಜೊತೆಗೆ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೇರ್ನಲ್ಲಿ ಡೆನ್ಸಿಟಿ ಕೂಡ ಜಾಸ್ತಿ ಆಗುತ್ತೆ. ಈ ರೀತಿ ಎಲ್ಲ ಸೀಡ್ಸ್ಗಳನ್ನು ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ತುಪ್ಪ ಹಾಕಿ ರೋಸ್ಟ್ ಮಾಡಿಕೊಂಡು ನೀವು ಪ್ರತಿದಿನ ಜಸ್ಟ್ ಒಂದು ಚಮಚದಷ್ಟು ಬೆಳಿಗ್ಗೆ, ಮಧ್ಯಾಹ್ನ ಅಥವಾ ಸಾಯಂಕಾಲ ನಿಮ್ಗೆ ಯಾವ ಟೈಮಲ್ಲಿ ಕನ್ವೀನಿಯೆಂಟ್ ಆಗುತ್ತೋ ಆ ಟೈಮಲ್ಲಿ ತಿಂದರೆ ಸಾಕು. ಬಟ್ ನೀವಿಲ್ಲಿ ನೆನ್ಪಿಟ್ಕೋಬೇಕಾಗಿರೋದೇನು ಅಂದರೆ, ಈ ಸೀಡ್ಸನ್ನು ನೀವು ತಗೊಳ್ಳೋದಕ್ಕೆ ಶುರು ಮಾಡಿದ್ದೀರಾ ಅಂದರೆ ಡೆಫಿನೆಟ್ ಆಗಿ ನೀವು ನೀರು ಕುಡಿಯುವಂಥ ಕ್ವಾಂಟಿಟಿನೂ ಕೂಡ ಜಾಸ್ತಿ ಮಾಡ್ಕೊಳ್ಳೇಬೇಕು. ಯಾಕೆ ಅಂದರೆ ಈ ಎಲ್ಲ ಸೀಡ್ಸ್ಗಳು ಚೆನ್ನಾಗಿ ಇದರ ರಿಸಲ್ಟನ್ನು ತೋರಿಸ್ಬೇಕು ಅಂದರೆ ಇದಕ್ಕೆ ನೀರಿನ ಅವಶ್ಯಕತೆ ತುಂಬಾ ಇದೆ. ಜಸ್ಟ್ ನೀವು ಚಿಯಾ ಸೀಡ್ಸನ್ನು ನೀರಲ್ಲಿ ಹಾಕಿ ಇಟ್ಟರೆ ಅದು ಸ್ವಲ್ಪ ಹೊತ್ತಿಗೆ ಎಷ್ಟು ಚೆನ್ನಾಗಿ ಹರಡ್ಕೊಳ್ಳುತ್ತಲ್ವ, ಅದೇ ಥರ ಇದು ನಮ್ಮ ಬಾಡಿ ಒಳಗೆ ಹೋದ್ಮೇಲೂ ಕೂಡ ನೀರಿನ ರಿಕ್ವೈರ್ಮೆಂಟ್ ಜಾಸ್ತಿ ಕೇಳುತ್ತೆ. ಸೊ ಈ ಸೀಡ್ಸನ್ನು ನೀವು ತಗೊಳ್ಳೋದಕ್ಕೆ ಶುರು ಮಾಡಿದ್ಮೇಲೆ ನೀವು ನಾರ್ಮಲ್ ಆಗಿ ನೀವು ಎಷ್ಟು ನೀರು ಕುಡಿತಾ ಇರ್ತೀರಲ್ವ, ಅದರ ಡಬ್ಬಲ್ ಅಷ್ಟು ನೀರನ್ನು ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ.